ಹಾಯ್, ಹಲೋ, ನಮಸ್ಕಾರ. Welcome back to my Chit Chat YouTube channel and ನಾನು ನಿಮ್ಮ ಪ್ರೀತಿಯ ಚೇತನಾ ರಮೇಶ್. ಇವತ್ತು ನಾವು ಆಸ್ಕ್ ಮೈಸೂರು ಪೇಜ್ಗೆ ವಿಡಿಯೋ ಶೂಟ್ ಮಾಡ್ಕೊಡೋಕೆ ಅಂತ ಮೈಸೂರು ಪ್ಯಾಲೇಸ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಾವು ಯಾವುದ್ರ ಬಗ್ಗೆ ವಿಡಿಯೋ ಶೂಟ್ ಮಾಡ್ತೀವಿ, ಏನೆಲ್ಲ ಇರುತ್ತೆ, ಹೇಗಿರುತ್ತೆ ಅಂತ ನಿಮಗೆ ನಾನು ತೋರಿಸ್ತೀನಿ. Come, let's go.
Outrage Monastery of a woman. ಕುರುಡಗ ವಂಶಿಗೆ ಏಳು ವರ್ಷಗಳ ಕಾಲ.
Entry tickets at the ticket counters between ten A M and five thirty P M.
ನಮ್ಮ ಮೈಸೂರು ಸಿಟಿನ ಸಿಟಿ ಆಫ್ ಪ್ಯಾಲೇಸ್ ಅಥವಾ ಅರಮನೆಗಳ ನಗರಿ ಅಂತ ಕರೀತಾರೆ. ಕೇವಲ ಅಂಬಾವಿಲಾಸ ಅರಮನೆಯಿಂದ ನಮ್ಮ ಮೈಸೂರಿಗೆ ಅರಮನೆಗಳ ನಗರಿ ಅಂತ ಹೆಸರು ಬಂತ ಅಥವಾ ಯಾವುದಕ್ಕೋಸ್ಕರ ಹೆಸರು ಬಂತು ಅಂತ ಯಾರಿಗಾದ್ರೂ ಗೊತ್ತಿದ್ರೆ ಅದನ್ನ ಕಮೆಂಟ್ ಮಾಡಿ. ದಸರಾಗ್ ಬರೋ ಅಂತ ಆನೆಗಳಿಗೆ ಅಂತ ಉಳ್ಕೊಳ್ಳೋಕೆ ಅಂತಾನೆ ಒಂದು ಜಾಗನ ಮೀಸಲಾಗಿಟ್ಟಿರ್ತಾರೆ, ಅದು ಈ ಜಾಗ. ಆ್ಯಂಡ್ ಆನೆಗಳು ಯಾವಾಗಲೇ ಬಂದರೂ ಜಯಮಾರ್ತಾಂಡ ಗೇಟಲ್ಲೇ ಬರುತ್ತವೆ ಆ್ಯಂಡ್ ಹೋಗುವಾಗ ಕೂಡ ಇದೇ ಗೇಟಿಂದ ಹೋಗುತ್ತೆ. ದಸರಾ ಆನೆಗಳನ್ನ ನೋಡಬೇಕು ಅಂತಂದರೆ ಏನಕ್ಕೆ ನೋಡಬೇಕು ಅಂತ ರೀಸನ್ ಹೇಳಿಬಿಟ್ಟು ಫಾರೆಸ್ಟ್ ಆಫೀಸರಿಂದ ಪರ್ಮಿಷನ್ ತೊಗೊಂಡು ಬರಬೇಕು. ನಮ್ಮ ಆಸ್ಕ್ ಮೈಸೂರು ಪೇಜ್ ಅಡ್ಮಿನ್ ಬರೋ ತನಕ ನಮ್ಮನ್ನು ಕೂಡ ಒಳಗಡೆ ಹೋಗಕ್ಕೆ ಬಿಡಲಿಲ್ಲ.
ಕಾಯ್ತಾ ಇದೀವಿ ಇನ್ನು ನಾವು.
ಸುಮ್ಮನೆ ಬೇಜಾರಾಗ್ಬಿಟ್ಟು.
ಆನೆ ನೋಡ್ಬೇಕು ಅನ್ಕೊಂಡು ಕನಕಪುರದಿಂದ ಬಂದಿಯಲ್ಲೋ, ಹೆಂಗೋ ಅನ್ಸ್ತಿದೆ?
ಬೇಜಾರಾಯ್ತದೆ, ನೋಡ್ಬೇಕಲ್ಲ, ಇನ್ನೂ ನೋಡಿಲ್ಲ.
ಏನಕ್ಕೆ ಇನ್ನೂ ಬಿಟ್ಟಿಲ್ಲ ನಮ್ಮನ್ನ?
ಯಾರಿಗೆ ಗೊತ್ತು ಬ್ರೋ, ಒಳಗಡೆ ಹೋಗ್ಬೇಕು.
ಆಕ್ಚುಲಿ ನಮ್ಮ ಆಸ್ಕ್ ಮೈಸೂರು ಪೇಜ್ ಅವ್ರು ಇನ್ನೂ ಬಂದಿಲ್ಲ, ಹಾಗಾಗಿ ನಾವು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ.
ನಮ್ಮ ಆಸ್ಕ್ ಮೈಸೂರು ಪೇಜ್ ಅಡ್ಮಿನ್ ನೋಡಿ ಇವಾಗ ಬರ್ತಾ ಇದ್ದಾರೆ ಸರ್.
ರ್ಯಾಂಪ್ ವಾಕ್.
ನಮ್ಮ ಸರ್ ನಮ್ಮನ್ನು ಏನಿಲ್ಲ ಅಂತಂದರೂ thirty to forty minutes wait ಮಾಡಿಸಿದ್ದಾರೆ. ಆನೆಗಳಿಗೆ ಊಟ ಮಾಡಿಸಿ, ಸ್ನಾನ ಮಾಡಿಸಿ, ಬೆಳಿಗ್ಗೆ ಸಂಜೆ ವಾಕ್ ಕರ್ಕೊಂಡು ಹೋಗ್ತಾರೆ ಅಂದರೆ ಅದು ನಮ್ಮ ಹೆಮ್ಮೆಯ ನಗರ ಮೈಸೂರಲ್ಲಿ ಮಾತ್ರ. ಹೌದು, ದಸರಾ ಶುರುವಾಗೋಕೆ ಒಂದೂವರೆ ತಿಂಗಳು ಇರುವಾಗಲೇ ಆನೆಗಳನ್ನ ಅರಮನೆಗೆ ಬರ್ಮಾಡ್ಕೋತಾರೆ ಆ್ಯಂಡ್ ಬೆಳಿಗ್ಗೆ ಮತ್ತು ಸಂಜೆ ಅವುಗಳಿಗೆ ತಾಲೀಮನ್ನ ಶುರು ಮಾಡ್ತಾರೆ. ಈ ಬಾರಿ ನಮ್ಮ ಮೈಸೂರು ದಸರಾದಲ್ಲಿ ಪಾಲ್ಗೊಳ್ತಿರೋದು ಒಟ್ಟು ಹದಿನಾಲ್ಕು ಆನೆಗಳು. ಆ್ಯಂಡ್ ಕಳೆದ ಬಾರಿಯಂತೆ ಈ ಬಾರಿ ಕೂಡ ಅಂಬಾರಿಯನ್ನು ಹೊರ್ತಿರೋದು ನಮ್ಮ ಕ್ಯಾಪ್ಟನ್ ಅಭಿಮನ್ಯು. ಆ್ಯಂಡ್ ಹದಿನಾಲ್ಕು ಆನೆಗಳು ಯಾವುದು ಅಂತಂದರೆ ಅಭಿಮನ್ಯು, ಶ್ರೀಕಂಠ, ರೂಪ, ಗೋಪಿ, ಸುಗ್ರೀವ, ಹೇಮಾವತಿ, ಧನಂಜಯ, ಭೀಮ, ಕಂಜನ್, ಏಕಲವ್ಯ, ಪ್ರಶಾಂತ, ಕಾವೇರಿ, ಲಕ್ಷ್ಮಿ ಹಾಗೂ ಮಹೇಂದ್ರ. ಆನೆಗಳ ವಿಡಿಯೋಸ್ ಎಲ್ಲ ಶೂಟ್ ಮಾಡಾದ್ಮೇಲೆ ನೆಕ್ಸ್ಟು ನಾನೇನು ಹೇಳಬೇಕು ಅಂತ ಪ್ರಿಪೇರ್ ಆಗ್ತಾ ಇದ್ದೆ.
ಮೊದಲಿಗೆ ಆಸ್ಕ್ ಮೈಸೂರು ವೀಕ್ಷಕರಿಗೆ ಗೌರಿ.
ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಂಡ್ ಇಂದಿನ ದಸರಾ ವಿಶೇಷ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ದಸರಾ ಅಂದ್ರೆ ಮೊದಲು ನೆನಪಾಗೋದು ಅಂಬಾರಿ. ಅಂಬಾರಿಯನ್ನು ಹೊರುವಂತದ್ದು ಕ್ಯಾಪ್ಟನ್ ಅಭಿಮನ್ಯು ಹಾಗೂ ತಂಡ. ಇವತ್ತು ಗೌರಿ ಗಣೇಶ ಹಬ್ಬದ ವಿಶೇಷವಾಗಿ ಆನೆ.
ನನ್ನ ಪ್ರಾಬ್ಲಮ್ ಏನಂದರೆ after two and half years ಆದಮೇಲೆ ಕ್ಯಾಮ್ರಾನ ಫೇಸ್ ಮಾಡ್ತಿದ್ದೆ ಮತ್ತೆ. ಆ್ಯಂಡ್ ಕ್ಯಾಮ್ರಾಯಿಂದ ಎಲ್ಲ ನೆನಪಿರುತ್ತೆ, ಬಟ್ ಕ್ಯಾಮ್ರಾದಿಂದ ಸ್ಟಾರ್ಟ್ ಅಂತ ಹೇಳಿದಾಗ ಎಲ್ಲ ಮರ್ತೋಗುತ್ತೆ. ಆ್ಯಂಡ್ ಈ ಸಲ ಏನಪ್ಪ ಅಂದರೆ ನಮ್ಮ ಪೇಜ್ ಅಡ್ಮಿನೇ ಶೂಟ್ ಮಾಡೋಕ್ಕೆ ಬಂದಿದ್ರು. ಆ್ಯಂಡ್ ಸ್ವಲ್ಪ ಭಯ ಕೂಡ ಆಗ್ತಿತ್ತು, ಯಾಕಂದರೆ ಸರಿ ಬಂದಿಲ್ಲ ಅಂತ ಅಂದರೆ ಮತ್ತೆ ಅವ್ರು ಏನು ಅನ್ಕೋತಾರೋ, ನೆಕ್ಸ್ಟ್ ಟೈಮ್ ಕರೀತಾರೋ ಇಲ್ವೋ ಅಂತ ಟೆನ್ಷನ್ ಕೂಡ ಇತ್ತು ನನಗೆ. ಬಟ್ ನಮ್ಮ ಪೇಜ್ ಅಡ್ಮಿನ್ ಅಂತೂ ಸಖತ್ ಕೂಲಾಗಿದ್ದರು. ದಸರಾದಲ್ಲಿ ಫಸ್ಟ್ ಟೈಮ್ ಚಿನ್ನದ ಅಂಬಾರಿನ ಹೊತ್ತಿದ್ದಾನೆ ಅಂತ ಅಂದರೆ ಅದು ಜೈಮಾರ್ತಾಂಡ ಆನೆ. ಹಾಗಾಗಿ ಅರಮನೆಯ ಒಂದು ದ್ವಾರಕ್ಕೆ ಜೈಮಾರ್ತಾಂಡ ದ್ವಾರ ಅಂತಾನೆ ಹೆಸರಿದೆ. ಜೈಮಾರ್ತಾಂಡ ಆದಮೇಲೆ ಇನ್ನೂ ಕೆಲವು ಆನೆಗಳು ಅಂಬಾರಿನ ಹೊರುತ್ತೆ. ಬಟ್ ತುಂಬಾನೇ ಫೇಮಸ್ ಆದಂಥ ಆನೆಗಳಂತ ಅಂದರೆ ಐರಾವತ, ಬಿಳಿಗಿರಿ, ರಾಜೇಂದ್ರ, ದ್ರೋಣ, ಬಲರಾಮ, ಅರ್ಜುನ ಆ್ಯಂಡ್ ಇವಾಗ ನಮ್ಮ ಕ್ಯಾಪ್ಟನ್. ಆ್ಯಂಡ್ ಇವರೇ ನೋಡಿ ನಮ್ಮ ಕ್ಯಾಪ್ಟನ್ ಅಭಿಮನ್ಯು, ನಾಡದೇವತೆ ಚಾಮುಂಡೇಶ್ವರಿನ ಚಿನ್ನದ ಅಂಬಾರಿಯಲ್ಲಿ ಹೊತ್ತು ರಾಜಗಾಂಭೀರ್ಯದಿಂದ ಸಾಗೋರು. ಪ್ರತಿ ಸಲ ಮಾವುತರು ಕಾವಾಡಿಗಳು ಆನೆಗಳ ಜೊತೆ ಅರಮನೆಗೆ ಬಂದಾಗ ಕೆಲವು ಟೀಮ್ ಅವರು, ಪಾಲಿಟಿಷಿಯನ್ಸ್ ಅಥವಾ ಯಾರಾದರೂ ಮಾವುತರು ಫ್ಯಾಮಿಲಿಗೆ ಬಟ್ಟೆಗಳನ್ನ ಹೊಲ್ಸ್ಕೊಡೋದು, ಮಕ್ಕಳಿಗೆ ಬುಕ್ಕು ಪೆನ್ ಕೊಡೋದು, ದಿನಸಿ ಐಟಮ್ ಕೊಡೋದು ಅಥವಾ ಅವರಿಂದ ಏನಾಗುತ್ತೆ ಅದನ್ನು ಕೊಡ್ತಾರೆ. ಆ್ಯಂಡ್ ಅವತ್ತು ಗೌರಿ ಹಬ್ಬ ಇದ್ದಿದ್ದ ಕಾರಣ ಇವರಿಗೆ ಬಾಗ್ನಾನ ಕೊಡ್ತಾಯಿದ್ರು. ಇದಷ್ಟೇ ಅಲ್ಲದೆ ಮಾವುತರು ಮಕ್ಕಳಿಗೆ ಟೂ ಮಂತ್ಸ್ ಅವರು ಇಲ್ಲಿಗೆ ಬಂದಿರೋ ಕಾರಣವಾಗಿ ಅವರಿಗೆ ಅಂತಾನೆ ಪಾಠ ಮಾಡೋಕ್ಕೆ ಟೆಂಪ್ರವರಿಯಾಗಿ ಸ್ಕೂಲ್ ಇರುತ್ತೆ. ಆ್ಯಂಡ್ ಹೊರ್ಗಡೆಯಿಂದ ಟೀಚರ್ನ ಔಟ್ಸೋರ್ಸ್ ಕೂಡ ಮಾಡಿರ್ತಾರೆ. ಎಲ್ರಿಗೂ ಬಾಗ್ನ ಕೊಟ್ಟಾದ್ಮೇಲೆ ನಾನು ಕೂಡ ಹೊರಟಿದ್ದೆ. ಆ್ಯಂಡ್ ನನ್ನ ಕೂಡ ಕರೆದು ಅವರು ಬಾಗ್ನಾನ ಕೊಟ್ಟರು.
ಇವತ್ತು ನಮ್ಮ ಹುಡುಗ ಕೂಡ ಎಷ್ಟೆಲ್ಲ ಕೆಲಸ ಮಾಡ್ತಿದ್ದಾನೆ ನನ್ನಿಂದ. ಜರ್ನಲಿಸಮ್ ಓದ್ತಿದ್ಯಾ, ಮಾಡೋ, ಇಷ್ಟು ಮಾಡಬೇಕು.
ಹಬ್ಬದ ದಿನ ಅಂತ ಕಾವಾಡಿಗಳ ಫ್ಯಾಮಿಲಿಗೆ ಒಬ್ಬರು ಊಟ ಕೊಟ್ಟರೆ, ಇನ್ನೊಂದು ಟೀಮ್ ಅವರು ಅವತ್ತು ಅವ್ರುಗಳಿಗೆ ಅಂತಾನೆ ಸ್ಪೆಷಲ್ ಆಗಿ ಊಟ ಕೂಡ ಅರೇಂಜ್ ಮಾಡಿದ್ರು. ಆ್ಯಂಡ್ ಇವಾಗ ನೀವು ವಿಡಿಯೋಲಿ ನೋಡ್ತಿರೋಂಥ ಆನೆ ಬಂದು ಸುಗ್ರೀವ. ದಸರಾ ಆನೆಗಳ ಪೈಕಿ ಅತಿ ಹೆಚ್ಚು ವೆಯ್ಟ್ ಇರೋದೇ ಇವನಿಗೆ, ಐದು ಸಾವಿರದ ಐನೂರ ನಲವತ್ತೈದು ಕೆ ಜಿ ಇದ್ದಾನೆ.
ದಸರಾ ಜಂಬೂ ಸವಾರಿಗೆ ಹೊಸದಾಗಿ ಸೇರ್ಪಡೆಯಾಗಿರುವಂತಹ ಶ್ರೀಕಂಠ ಇವನೇ.
ಆ್ಯಂಡ್ ಶ್ರೀಕಂಠನ ವೆಯ್ಟ್ ಬಂದು ಐದು ಸಾವಿರದ ಐನೂರ ನಲ್ವತ್ತು ಕೆ ಜಿ. ಆ್ಯಂಡ್ ಈ ವರ್ಷ ಬರೀ ಶ್ರೀಕಂಠ ಅಷ್ಟೇ ಅಲ್ಲದೆ ಎರಡು ಹೆಣ್ಣು ಆನೆಗಳು ಹೊಸದಾಗಿ ಸೇರ್ಪಡೆಯಾಗಿದೆ. ಒಂದು ರೂಪ ಆ್ಯಂಡ್ ಮತ್ತೊಂದು ಹೇಮಾವತಿ ಅಂತ.
ಇದು ಬಂದು ಆನೆ ನೋಡ್ಕೊಳ್ಳೋ ಮಾವುತರು ಹಾಗೂ ಕಾವಾಡಿಗರು ಅವರ ಫ್ರೀ ಟೈಮಲ್ಲಿ ಆಟ ಆಡೋಕೆ ಅಂತ ಇರುವಂತ ಜಾಗ. ಇವನು ಹೋಗಿ ಏನ್ ಮಾಡ್ತಿದ್ದಾನೋ ಗೊತ್ತಿಲ್ಲ ನಂಗೆ. ಏನ್ ಆಟ ಆಡ್ತಿದ್ಯಾ ಒಬ್ನೇ? ಆನೆ ನೋಡ್ದ್ಯಾ? ಯಾವ್ದು ನೋಡ್ದೆ?
ಅಭಿಮನ್ಯು.
ಖುಷಿ ಆಯ್ತಾ?
ಅವರೇ ಪಾರ್ಸಲ್ ಖುಷಿಯಾಗಿ ನೀನೇನಾಯ್ತು?
ದಸರಾ ಆನೆಗಳ ಬಗ್ಗೆ ವಿಡಿಯೋ ಮಾಡಿ ಮುಗಿಸಾದ್ಮೇಲೆ ಇನ್ನೊಂದು ಕಡೆ ಶೂಟ್ ಇತ್ತು, ಸೊ ನಾವೆಲ್ಲ ಅಲ್ಲಿಗೆ ಹೋಗ್ತಾ ಇದ್ವಿ. ಇವಾಗಲೇ ಬ್ಯಾಂಗ್ಳೂರು ಟ್ರಾಫಿಕ್ಗೆ ಅಂತಾನೆ ತುಂಬ ಫೇಮಸ್ ಆಗಿದೆ. ಆ್ಯಂಡ್ ನಮ್ಮ ಮೈಸೂರು ಕೂಡ ಅದೇ ರೀತಿಯಲ್ಲಿ ಆಗ್ಬಿಟ್ರೆ ಅಂತ ಭಯ ಆಗುತ್ತೆ. Because ನಮ್ಮ ಮೈಸೂರು ಯಾವಾಗಲೂ ಕಾಮ್ ಆ್ಯಂಡ್ ಪೀಸ್ ಆಗಿದ್ರೇನೆ ಚಂದ ಅಲ್ವಾ? ಆ್ಯಂಡ್ ಇವಾಗ ನಾವು ಬಂದಿರೋದು ಮೈಸೂರಿನ ಕುಂಬಾರಕೇರಿಗೆ. ಇವಾಗ ಗಣೇಶ ಹಬ್ಬದ ಸೀಸನ್ ಆಗಿರೋದ್ರಿಂದ ತುಂಬ ಕಡೆ ಪಿ ಒ ಪಿ ಗಣೇಶನ ವಿಗ್ರಹನ ಮಾಡ್ತಾರೆ. ಆದರೆ ಯಾರಿಗೆ ಪರಿಸರದ ಮೇಲೆ ಕಾಳಜಿ ಇರುತ್ತೋ ಅವರು ಬರೀ ಮಣ್ಣ ಮಾತ್ರ ಯೂಸ್ ಮಾಡಿ ಆ್ಯಂಡ್ ನ್ಯಾಚುರಲ್ ಕಲರ್ಸ್ ಯೂಸ್ ಮಾಡಿ ಎಕೋ ಫ್ರೆಂಡ್ಲಿ ಗಣೇಶನ ಮಾಡ್ತಾರೆ. ನಾವಿವಾಗ ಬಂದಿರೋದು ಕೂಡ ಅದರಲ್ಲಿ ಒಬ್ಬರಾದ ಯಶವಂತ್ ಶೆಟ್ಟಿನ ನೋಡೋಕ್ಕೆ. ಇವರು ಕಾವಾ ಸ್ಟೂಡೆಂಟು ಆ್ಯಂಡ್ ಪ್ರತಿ ವರ್ಷ ಆ ವರ್ಷದಲ್ಲಿ ಏನೊಂದು ಸ್ಪೆಷಲ್ ನ್ಯೂಸ್ ಇರುತ್ತಲ್ಲ ಅದನ್ನು ಥೀಮಾಗಿಟ್ಕೊಂಡು ಗಣೇಶನ ವಿಗ್ರಹನ ಮಾಡ್ತಾರೆ.
ಜಾಸ್ತಿ ಅವಾಯ್ಡ್ ಮಾಡಿ ಕ್ಲೇ ಐಡಲ್ಸ್ನ ಯೂಸ್ ಮಾಡಿ ಅಂತ ಹೇಳಿ ಹೇಳಕ್ಕೆ ಯಾಕಂದರೆ ಅದರಿಂದ ಪರಿಸರನೂ.
ಆ್ಯಂಡ್ ಈ ವರ್ಷ ಆರ್ ಸಿ ಬಿ ಕಪ್ ಗೆದ್ದಿದ್ದಕ್ಕೆ ಇವರು ಆರ್ ಸಿ ಬಿ ಗಣೇಶನ ವಿಗ್ರಹನ ಮಾಡಿದರು. ಆ್ಯಂಡ್ ಗಣೇಶನ ತಗೊಳ್ಳೋರು ಕೂಡ ಅಷ್ಟೇ, ಪಿ ಒ ಪಿ ಗಣೇಶನ್ಗೆ ನೋ ಅಂತ ಹೇಳಿಬಿಟ್ಟು ಮಣ್ಣಿನ ಗಣಪನ ನಿಮ್ಮನೆಗೆ ಕರ್ಕೊಂಡು ಹೋಗಿ. ಅವ್ರು ಮಾಡಿದ ಅಷ್ಟೊಂದು ಗಣಪತಿ ವಿಗ್ರಹಗಳಲ್ಲಿ ಶಿವನ್ ಥೀಮ್ ಇಟ್ಕೊಂಡು ಮಾಡಿದ ಈ ಗಣೇಶ ನನ್ನ ಫೇವ್ರೆಟ್. ನಾವು ಮನೆ ಕಡೆ ಹೋಗುವಾಗ ಈ ಅಜ್ಜಿ ಗಣೇಶನ ವಿಗ್ರಹನ ಮಾಡ್ತಾ ಇದ್ರು. ಅದನ್ನ ನೋಡಿ ನನಗನ್ಸಿದ್ದು, ದೇವರು ನಮ್ಮನ್ನು ಸೃಷ್ಟಿ ಮಾಡ್ತಾನ ಅಥವಾ ದೇವ್ರನ್ನ ನಾವು ಸೃಷ್ಟಿ ಮಾಡ್ತೀವ ಅಂತ. ದೇವ್ರನ್ನ ಕೆಲವರು ಕಲ್ಲಲ್ಲಿಟ್ಟು ನೋಡ್ತಾರೆ, ಇನ್ನು ಕೆಲವರು ಬೆಳ್ಳಿಲಿಟ್ಟು ನೋಡ್ತಾರೆ, ಮತ್ತೆ ಕೆಲವರು ಚಿನ್ನದಲ್ಲಿಟ್ಟು ನೋಡ್ತಾರೆ. ಆದರೆ ದೇವರು ಒಲಿಯೋದು ಯಾರು ಅವನ್ನ ಮನಸ್ಸಲ್ಲಿಟ್ಟು ಪೂಜೆ ಮಾಡ್ತಾರೋ ಅವನಿಗೆ ಮಾತ್ರ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then take care, bye.